ಆತ್ಮೀಯ ಎಲ್ಲ ಸ್ಪರ್ಧಾಂತರೇ ನಮಸ್ತೆ. ಸ್ಪರ್ಧಾ ಕಾಶಿ ಅಕಾಡೆಮಿಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಲಕ್ಷ್ಮೀಕಾಂತ್. ಸ್ನೇಹಿತರೆ, ವಯೋಮಿತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಪ್ರಮುಖವಾಗಿರ್ತಕ್ಕಂಥ ಮಾಹಿತಿಯನ್ನ ಇವತ್ತು ತಮ್ಮ ಮುಂದೆ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಈಗ ಆಲ್ರೆಡಿ ಸರ್ಕಾರ 3 ವರ್ಷ ವಯೋಮಿತಿಯನ್ನು ನಾವು ಸಡಿಲಿಕೆ ಮಾಡ್ತೀವಿ ಎಲ್ಲ ಸಿವಿಲ್ ಸೇವೆಗಳಿಗೆ ಅಂತೇಳಿ ಒಂದು ಆದೇಶವನ್ನ ನಾವು ನೋಡಿದ್ದೀವಿ. ಸ್ನೇಹಿತರೆ, 3 ವರ್ಷ ವಯೋಮಿತಿಯನ್ನ ಸಡಿಲಿಕೆ ಆದ ನಂತರ ಬಹಳಷ್ಟು ಅಭ್ಯರ್ಥಿಗಳಿಗೆ, ವಿಶೇಷವಾಗಿ PC ಓದ್ತಕ್ಕಂಥ ಅಭ್ಯರ್ಥಿಗಳಿಗೆ ತುಂಬಾ ಏನಪ್ಪಾ ಅಂದ್ರೆ ಮೋಸ ಆಗ್ತಾ ಇದೆ. ಯಾಕಂತಂದ್ರೆ ಆಲ್ರೆಡಿ ಬೇರೆ ಬೇರೆ ರಾಜ್ಯಗಳಲ್ಲಿ ಈ ಒಂದು ವಯೋಮಿತಿ ಏನೈತಲ್ಲ, ನಮ್ಮಲ್ಲಿ 25 ಸಾಮಾನ್ಯಕ್ಕೈತಿ, ಆಮೇಲೆ OBC SC STಗೆ 27 ಐತಿ. ಬಹಳ ಏನಪ್ಪಾ ಅಂದ್ರೆ ಇದೊಂದು ವಯೋಮಿತಿ ಬಹಳಷ್ಟು ಕಡಿಮೆ ಆಯ್ತು. ಸಾಕಷ್ಟು ಬಾರಿ ನಾವು ಗೃಹ ಸಚಿವರಿಗೆ ಮನವಿ ಮಾಡ್ಕೊಂಡಿವಿ, ಈ ಒಂದು ಏಜ್ ಅನ್ನ ನೀವು ಮುಂದೆ ಹೆಚ್ಚಿಗೆ ಮಾಡಿ ಒಂದು ಕಾಯಮಾಗಿ ಮಾಡಿ ಅಂತೇಳಿ ಹೇಳಿದ್ದೀವಿ. ಅದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆಗಳಾಗಿದೆ. ಮತ್ತೆ ಬೇರೆ ಬೇರೆ ರಾಜ್ಯಗಳಲ್ಲಿ ನಾವು ಮಾಹಿತಿಯನ್ನ ತರಿಸ್ಕೋತಾ ಇದ್ದೀವಿ ಅಂತ ಸಾಕಷ್ಟು ಬಾರಿ ಗೃಹ ಸಚಿವರು ಹೇಳಿರ್ತಾರೆ, ಅದನ್ನೆಲ್ಲ ನೀವು ಕೇಳಿರ್ತೀರಿ. ಮತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ನಾನು ಮಾಹಿತಿನೂ ಹಾಕಿದ್ದೀನಿ ನಿಮ್ಗೆ ಇಲ್ಲಿ ಎಡಗಡೆ ಕಾಣುತ್ತೆ ನೋಡಿ. ಬೇರೆ ಬೇರೆ ರಾಜ್ಯಗಳಲ್ಲಿ PCಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ವಯೋಮಿತಿ ಏನಿದೆ, ನಮ್ಮ ರಾಜ್ಯವನ್ನು ಕಂಪ್ಯಾರಿಸನ್ ಮಾಡಿದ್ರೆ ಬಹಳ ಏನಪ್ಪಾ ಅಂದ್ರೆ ಬೇರೆ ರಾಜ್ಯದಲ್ಲಿ ಈಗ 31, 33 ಅಂತೇಳಿ ಐತಿ ಮಹಾರಾಷ್ಟ್ರದಲ್ಲಿ, ಈಗ ತೆಲಂಗಾಣದಲ್ಲಿ 31, 33. ನಮ್ಮಲ್ಲಿ ಏನಪ್ಪಾ ಅಂದ್ರೆ ಅದು ಒಂದು ಸಿಸ್ಟಮ್ ಅಟ್ಲೀಸ್ಟ್ ಕನಿಷ್ಠ 30, 33 ನಾವು ಏನಪ್ಪಾ ಅಂದ್ರೆ ಗೃಹ ಸಚಿವರಿಗೆ ಹೇಳಿದೀವಿ ಮಾಡ್ಬೇಕು ಅಂತೇಳಿ. ಬಟ್ ಇಲ್ಲಿ ಏನೇನು ಮಾಡ್ಬೋದು ಅಥವಾ ಸರ್ಕಾರದ ಹಂತದಲ್ಲಿ ಯಾವ್ಯಾವ ಡಿಸ್ಕಷನ್ ನಡೀತಾ ಇದೆ, ಎಲ್ಲ ಒಂದು ವಯೋಮಿತಿಗೆ ಸಂಬಂಧಪಟ್ಟಂತೆ ಏನಾದ್ರು ಜಾಸ್ತಿ ಏಜ್ ಅನ್ನ ಅಂದ್ರೆ ಈಗ 3 ವರ್ಷ ಕೊಟ್ಟಿದಾರಲ್ಲ, ಅದನ್ನ ಏಜ್ 5 ವರ್ಷ ಮಾಡುವಂತ ಸಾಧ್ಯತೆ ಇದೆನಾ? ಮತ್ತೆ PCಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಏನಂತಂದ್ರೆ ಒಂದು ಬೇಡಿಕೆ ಇದೆ, 30, 33 ಮಾಡ್ರಿ ಅಂತೇಳಿ. ಅಲ್ಲಿ ಎಷ್ಟು ಮಾಡ್ಬೋದು ಕಾಯಮಾಗಿ? ಯಾಕಂದ್ರೆ ಈಗ ಆಲ್ರೆಡಿ ಡಾಕ್ಟರ್ ಪರಮೇಶ್ವರ್ ಅವರು ಹೇಳಿದ್ದಾರೆ, ಗೃಹ ಸಚಿವರು.
ನೆನ್ನೆ ಏಜ್ ರಿಲ್ಯಾಕ್ಸೇಷನ್ 3 ವರ್ಷ ಕೊಟ್ಟಿದ್ದೀರಾ ಸರ್, 5 ವರ್ಷ ಅಂತ ಒತ್ತಾಯ ಇತ್ತು.
ಸರ್, ಈಗ ಇದು ಪೊಲೀಸ್ ಇಲಾಖೆ ಬೇರೆ ಇಲಾಖೆದು ಕ್ಲಾಸಸ್ ಇದೆ, ಅದು ಸೇರಿ ಅದು ನೀವು ಹೇಳಿ ನಿಮ್ಮ.
ಅಲ್ಲ, ಇದು ಎಲ್ಲ ರೆಕ್ರೂಟ್ಮೆಂಟಿಗೂ ಕೂಡ ಇದು ಅಪ್ಲೈ ಆಗುತ್ತೆ. ಯಾಕೆಂದರೆ ಒಂದು ರೆಕ್ರೂಟ್ಮೆಂಟ್ಸು ನಿಧಾನ ಆಗಿದೆ. ನಾವು ಈ ಇಂಟರ್ನಲ್ ರಿಸರ್ವೇಷನ್ ಮಾಡೋ ಉದ್ದೇಶದಲ್ಲಿ ಯಾವುದೇ ರೆಕ್ರೂಟ್ಮೆಂಟ್ ಮಾಡೋದಕ್ಕೆ ಆಗಲಿಲ್ಲ. ಹಾಗಾಗಿ ಯಾರು ಮಿಸ್ ಆಗ್ತಾ ಇದ್ದಾರೆ ಅವರಿಗೆ ಒಂದಿಷ್ಟು ಅಡ್ವಾಂಟೇಜ್ ಸಿಗಬೇಕು ಅಂತೇಳಿ ಆ 3 ವರ್ಷದ್ದು ಒನ್ ಟೈಮ್ ಅಂತ ಮಾಡಿದ್ದಾರೆ. ಆದರೆ ಪೊಲೀಸ್ ಇಲಾಖೆಯಲ್ಲಿ ನಾವು ಬೇರೆ ರೀತಿಯಲ್ಲೇ ಮಾಡ್ತೀವಿ. ನಮ್ಮ C&R rules amend ಮಾಡಬೇಕಾಗತ್ತೆ. ಕಾನ್ಸ್ಟೇಬಲ್ಗೆ ಎಷ್ಟಿರಬೇಕು, ಸಬ್ ಇನ್ಸ್ಪೆಕ್ಟರ್ಗೆ ಎಷ್ಟಿರಬೇಕು, ಅದು ಬೇರೆ ಬೇರೆ ರಾಜ್ಯಗಳಲ್ಲೆಲ್ಲ ನಾವು ಮಾಹಿತಿ ತರಿಸ್ಕೊಂಡಿದ್ದೇವೆ. ಅವರು ಕೆಲವು 33 ವರ್ಷದ ತನಕ ಇದೆ, ಕೆಲವು 27 ವರ್ಷ ಇದೆ, ಕೆಲವು 30 ಇದೆ. ಈ ಥರ ಬೇರೆ ಬೇರೆ ರಾಜ್ಯದಲ್ಲಿ ಏನು ಅಪ್ಲೈ ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ನಾವು ತರಿಸ್ಕೊಂಡು ಅದಕ್ಕೆ ಚರ್ಚೆ ಮಾಡ್ತಾ ಇದ್ದೇವೆ. ಅಂತಿಮವಾಗಿ ಇನ್ನೊಂದು ವಾರದಲ್ಲಿ ನಾವು ಕೂಡ C&R ರೂಲ್ಸನ್ನು ಅಮೆಂಡ್ ಮಾಡಿ ಅದಕ್ಕೆ ಸೂಕ್ತವಾಗಿ ನಾವು ಪರ್ಮನೆಂಟಾಗಿ ಕೊಡ್ತೇವೆ. ಇದು 3 ವರ್ಷ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿರೋದು ಒನ್ ಟೈಮ್ ಅಂತ. ಆದರೆ ನಮ್ಮ ಇದರಲ್ಲಿ ನಾವು 3 ಕ್ಯಾಟಗರಿನಲ್ಲಿ ಸಬ್ ಇನ್ಸ್ಪೆಕ್ಟ್ರು ಮತ್ತು ಕಾನ್ಸ್ಟೇಬಲರ್ನಲ್ಲಿ ಏನಿದೆ ಅದನ್ನು ಪರ್ಮನೆಂಟಾಗಿ C&R rules amend ಮಾಡಿ ಮಾಡ್ತೀವಿ.
ಡಾಕ್ಟರ್ ಗೃಹ ಸಚಿವ ಪರಮೇಶ್ವರ್ ಅವರು ಏನಪ್ಪಾ ಅಂದ್ರೆ ಇದಕ್ಕೆ ಆಶ್ವಾಸನೆ ಕೊಟ್ಟಿದ್ದಾರೆ, ನಾವಿಟ್ಟು ಇಷ್ಟು ಏಜ್ ಅನ್ನ ಕಾಯಮಾಗಿ ಮಾಡ್ತೀವಿ ಅಂತೇಳಿ. ಮತ್ತೆ ಮತ್ತೊಂದಿಷ್ಟು ಕನ್ಫ್ಯೂಷನ್ ಸ್ಟಾರ್ಟ್ ಆಗುತ್ತೆ ಇಲ್ಲಿ. 27 30 ಅಂತಂದ್ರೆ ಈಗ ಸರ್ಕಾರ ಏನಪ್ಪಾ ಅಂದ್ರೆ 3 ವರ್ಷ ವಯೋಮಿತಿ ಸಡಿಲಿಕೆಯನ್ನು ಮಾಡಿದೆಯಲ್ಲ, ಸೊ ಇದಕ್ಕ ಮತ್ತೆ 3 ವರ್ಷ ಆಡ್ ಆಗತ್ತನ ಅಂತಂದ್ರೆ ಖಂಡಿತ ಆಡ್ ಆಗ್ಲೇಬೇಕು. GM ಎಷ್ಟು ಆಗ್ಬೇಕು? 30 ಆಗ್ಬೇಕು. SC ST OBCಗೆ 33 ಆಗ್ಬೇಕು. ಇದು ನಾನು ಹೇಳ್ತಕ್ಕಂಥದ್ದು ಪೊಲೀಸ್ ಇಲಾಖೆಗೆ, ಅಂದ್ರೆ ಪೊಲೀಸ್ ಆಗ್ತಕ್ಕಂಥವ್ರಿಗೆ ಏಜ್ಗೆ ಏನಪ್ಪಾ ಅಂದ್ರೆ ನಾನು ಈ ಒಂದು ವಯೋಮಿತಿಯನ್ನು ಹೇಳ್ತಾ ಇದ್ದೀನಿ. ಅಂದ್ರೆ 27 30 ಏನ್ ಫಿಕ್ಸ್ ಆಗಿ ಕಾಯಮಾಗಿ ಮಾಡ್ತಾ ಇದಾರಲ್ಲ, ಅದ್ರ ಜೊತೆಗೆ ಈ 3 ವರ್ಷವನ್ನ ಅದಕ್ಕೆ ಆಡ್ ಮಾಡ್ಕೋಬೇಕು. ಗೃಹ ಇಲಾಖೆ ನೋಡ್ಬೇಕು, ನಾವು ಇನ್ನೂ ಕಾಯ್ದು ನೋಡ್ಬೇಕು. ಅದನ್ನ ಆಡ್ ಮಾಡ್ಕೊಂಡ್ರೆ ಸೊ ತುಂಬಾ ಅಭ್ಯರ್ಥಿಗಳಿಗೆ ಇದರಿಂದ ಅನುಕೂಲ ಆಗುತ್ತೆ. ಸಾಕಷ್ಟು ಅಭ್ಯರ್ಥಿಗಳು PC ಮತ್ತೆ PSI ಅನ್ನ ಕನ್ಫರ್ಮ್ ಆಗುತ್ತೆ ಅಂತ ನಿರೀಕ್ಷೆಯಲ್ಲಿ ಇಟ್ಕೊಂಡು ಕೂತೀರಿ. ಆಲ್ಮೋಸ್ಟ್ ಕನ್ಫರ್ಮ್ ಆಗುವಂತ ಎಲ್ಲಾ ಸಾಧ್ಯತೆಗಳು ಈಗ ಆಲ್ರೆಡಿ ಇಲಾಖೆಯಲ್ಲಿ ಬಂದಿರತಕ್ಕಂತ ಮಾಹಿತಿ ಏನು ಅಂತಂದ್ರೆ ಒಂದಿಷ್ಟು ಸಣ್ಣ ಪುಟ್ಟ ಈ ಕಾಸ್ಟ್ ಸರ್ಟಿಫಿಕೇಟ್ ಆಗಿರ್ಬೋದು, ಅಥವಾ ಈ 56% ಏನೋ ವಯೋಮಿತಿ ಐತಲ್ಲ, ಸೊ ರಿಸರ್ವೇಶನ್ ಐತಲ್ಲ, ಇದಾಗಿರ್ಬೋದು. ಇವೆಲ್ಲ ಒಂದು ಪ್ರಾಬ್ಲಮ್ಗಳು ಈ ಒಂದು ಅಂದ್ರೆ ಅಕ್ಟೋಬರ್ ತಿಂಗಳಲ್ಲಿ ಮುಗಿಬಹುದು ಅಂತೇಳಿ ನಾವು ನಿರೀಕ್ಷೆನ ಮಾಡಿದ್ದೀವಿ. ಅದಾದ್ಮೇಲೆ ಅಕ್ಟೋಬರ್, ನವೆಂಬರ್ ಅಥವಾ ಡಿಸೆಂಬರ್ಗೆ ಏನಪ್ಪಾ ಅಂದ್ರೆ ಎಲ್ಲ ನೇಮಕಾತಿಗಳು ಕಾಲ್ಫಾರ್ಮ್ಗಳು ಏನಪ್ಪಾ ಅಂದ್ರೆ ಆರಂಭ ಆಗುವಂತ ಸಾಧ್ಯತೆ ಜಾಸ್ತಿ ಇದೆ, ಅಧಿಕಾರಿಗಳನ್ನ ನಾವು ಜೊತೆ ಚರ್ಚೆ ಮಾಡಿದಾಗ. ಸೊ ಇನ್ನ ಇಷ್ಟೆಲ್ಲ ಆಯ್ತು ಸರ್, 5 ವರ್ಷ ವಯೋಮಿತಿ ಸಡಿಲಿಕೆ ಆಗತ್ತಾ ಅಥವಾ ಇಲ್ಲ ಅಂತ ಕೇಳ್ತಾ ಇದ್ರಿ. ಅದಕ್ಕೆ ಮೊನ್ನೆ ಮುಖ್ಯಮಂತ್ರಿಗಳ ಜೊತೆಗೆ ನಾವ್ ಏನಪ್ಪಾ ಅಂದ್ರೆ ಚರ್ಚೆ ಮಾಡ್ಲಿಕ್ಕೆ ಅಂದ್ರೆ 5 ವರ್ಷ ಕೊಡ್ಲೇಬೇಕು ಅಂತೇಳಿ ನಾವು ಚರ್ಚೆ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ಇನ್ನ ಇದಕ್ಕೆ ಸಂಬಂಧಪಟ್ಟಂತೆ ಸ್ನೇಹಿತರೆ, ತುಂಬಾ ಗೊಂದಲಗಳಿಂದ ನಿಮ್ಗೆ ಪ್ರಶ್ನೆಗಳು, ಸುಮಾರು ಪ್ರಶ್ನೆಗಳು ಇರ್ಬೋದು. ಈಗ 5 ವರ್ಷ ವಯೋಮಿತಿ ಸಡಿಲಿಕೆ ಮಾಡ್ಲಿಲ್ಲ, ಮತ್ತೆ ಈಗ PCಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು GMಗೆ 30, SC ST OBCಗೆ 33 ಮಾಡ್ಲಿಲ್ಲ ಅಂತಂದ್ರೆ ಮತ್ತೆ ನಾವು ಹೋರಾಟವನ್ನು ತೀವ್ರಗೊಳಿಸಬೇಕಾಗತ್ತೆ. ಇದು ಸರ್ಕಾರಕ್ಕೆ ನಾವೇನಪ್ಪಾ ಅಂದ್ರೆ ಆಲ್ರೆಡಿ ಮನವಿ ಮಾಡ್ಕೊಂಡಿವಿ, ಮತ್ತೆ ಏನಪ್ಪಾ ಅಂದ್ರೆ CM ಅವ್ರ ಗಮನಕ್ಕೂ ಇದನ್ನ ತರ್ತಾ ಇದ್ದೀವಿ. ಪ್ರತಿ ಜಿಲ್ಲೆಯಲ್ಲಿ ನಾವೇನಾದ್ರೂ ಹೋರಾಟ ಮಾಡಿದ್ರೆ ಖಂಡಿತ ನಾವು ಅನ್ಕೊಂಡಿರ್ತಕ್ಕಂಥ ಈ ಒಂದು ಕೆಲಸ ಖಂಡಿತ ಆಗತ್ತೆ. ಮತ್ತೆ ಈಗ 600 PSI ಹುದ್ದೆಗಳು, 600 PSI ಹುದ್ದೆಗಳು ಎಲ್ಲವೂ ಏನಪ್ಪಾ ಅಂದ್ರೆ ಒಟ್ಟಿಗೆ ತುಂಬ್ರಿ ಅಂತ ಹೇಳ್ತಾ ಇದ್ದೀವಿ. ಇನ್ನು 4,000 ಚಿಲ್ಲರೆ ಏನಪ್ಪಾ ಅಂದ್ರೆ 4,000 ಅಲ್ಲ, 6,000 ಏನಪ್ಪಾ ಅಂದ್ರೆ ಪೊಲೀಸ್ ಹುದ್ದೆಗಳು ಫೈನಾನ್ಷಿಯಲ್ ಅಪ್ರೂವಲ್ ಆಗಿದೆ. ಸೊ ಅದು ಏನಪ್ಪಾ ಅಂದ್ರೆ ತಕ್ಷಣ ಅವನು ಫಿಲ್ಅಪ್ ಮಾಡಬೇಕು. ಮತ್ತೆ ಅವತ್ತು ಸಚಿವರನ್ನು, ಗೃಹ ಸಚಿವರನ್ನು ಏನಪ್ಪಾ ಅಂದ್ರೆ ನಾವು ಭೇಟಿ ಮಾಡ್ತಾ ಇದ್ದೀವಿ. ನೋಡೋಣ, ಎಲ್ಲ ಒಂದು ಇವೆಲ್ಲ ಪ್ರೊಸೆಸ್ ಈ ಒಂದು ಅಕ್ಟೋಬರ್ದಲ್ಲಿ ಇದು ಮುಗಿದು ಅದಾದ್ಮೇಲೆ ಹಂತ ಹಂತವಾಗಿ ಎಲ್ಲ ನೇಮಕಾತಿಗಳು ಆರಂಭ ಮಾಡಬೇಕು. ಮಾಡಲಿಲ್ಲ ಅಂತಂದ್ರೆ ನಾವು ಮತ್ತೆ ಹೋರಾಟವನ್ನು ತೀವ್ರಗೊಳಿಸ್ತೀವಿ ಅಂತೇಳಿ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನ ನಾವು ಕೊಟ್ಟು ಬರ್ತಾ ಇದ್ದೀವಿ. ಅದಕ್ಕೆ ಈ ಒಂದು ಮಾಹಿತಿಯನ್ನು ತಿಳಿಸ್ಲಿಕ್ಕೆ ನಾನು ನಿಮ್ಗೆ ಈ ಒಂದು ವಿಡಿಯೋ ಮೂಲಕ ಶೇರ್ ಮಾಡ್ತಾ ಇದ್ದೀನಿ. ಸೊ ಹೆಚ್ಚಿನ ಮಾಹಿತಿಗಾಗಿ Telegram group ಮತ್ತೆ ವಾಟ್ಸ್ಆಪ್ ಗ್ರೂಪ್ ಇದೆ. ಸೊ ಅಲ್ಲಿ ನೀವು ಅಲ್ಲಿ ಜಾಯಿನ್ ಆಗಿರುತ್ತೆ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.